ಹೊರಮಾವು ವಾರ್ಡ್ ವ್ಯಾಪ್ತಿಯಲ್ಲಿ ಬರುವ ದಲಿತರ ಕಾಲೋನಿಗಳಲ್ಲಿ ಕುಡಿಯುವ ನೀರು, ರಸ್ತೆ, ಚರಂಡಿ ಸೇರಿದಂತೆ ಮೂಲಸೌಕರ್ಯ ಒದಗಿಸುವಂತೆ ಆಗ್ರಹಿಸಿ ವಿವಿಧ ದಲಿತ ಸಂಘಟನೆಗಳ ಕಾರ್ಯಕರ್ತರು ಹೊರಮಾವು ಅಗರದಿಂದ ರ್ಯಾಲಿ ಹೊರಟು ಹೊರಮಾವು ಬಿಬಿಎಂಪಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ, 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 ಹೋರಾಟ. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ಹೊರಮಾವು ಅಗರದಲ್ಲಿ ದಲಿತರೇ ಹೆಚ್ಚಿರುವ ಕಾಲೋನಿಗಳಲ್ಲಿ ಕಳೆದ ಕೆಲ ತಿಂಗಳುಗಳಿಂದ ಕುಡಿಯುವ ನೀರು ಹಾಗೂ ರಸ್ತೆ, ಚರಂಡಿ ನಿರ್ಮಿಸುವಂತೆ ಮನವಿ ಮಾಡಿಕೊಂಡರೂ ಯಾವುದೇ ಪ್ರಯೋಜನವಿಲ್ಲ ಎಂದು Doctor B R Ambedkar charitable trust ರಾಜ್ಯಾಧ್ಯಕ್ಷ ಜ್ಯೋತಿನಗರ ಮುನಿಕೃಷ್ಣ ದೂರಿದರು.
ಪಂಪ್ ಇರಲ್ಲ, ಅದರಿಂದ ಮತ್ತೆ ಅದಕ್ಕೆ ಪಂಪ್ ಹೊಡಿಬೇಕು. ಆ ಟೈಮ್ ಎಷ್ಟು ಟೈಮ್ ಬೇಕು ಹೇಳಿ? ಟ್ಯಾಂಕಿನ
ವ್ಯವಸ್ಥೆ ಏನಾರ ಒಂದು ಮಾಡ್ಕೊಡ್ಲೇಬೇಕಲ್ವಾ?
ಪ್ರಾಬ್ಲಮ್ ಹೇಳ್ತಾರೆ. ನಾನು
ನೀವೇ ಐಡಿಯಾ ಕೊಡಿ, ನಮ್ಗೇನಿಲ್ಲ.
ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತೆ ವಿವಿಧ ದಲಿತ ಸಂಘಟನೆಗಳ ಕಾರ್ಯಕರ್ತರು ಸರ್ಕಾರವನ್ನು ಒತ್ತಾಯಿಸಿ ಹೊರಮಾವು ಬಿಬಿಎಂಪಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ಎಡಬ್ಲ್ಇ ವಿನಯ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಡಿಎಸ್ಎಸ್ ನಾರಾಯಣಸ್ವಾಮಿ, ವೆಂಕಟೇಶ್, ಸಾಮ್ರಾಟ್ ಶೇಖರ್, ನಾರಾಯಣಸ್ವಾಮಿ, ಲಕ್ಷ್ಮೀನಾರಾಯಣ, ಶ್ವೇತಾ, ಶ್ರೀನಿವಾಸ್ ಮತ್ತಿತರರು ಹಾಜರಿದ್ದರು. ಡಿಎಸ್ಎಸ್ ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷ ಡಿಎಸ್ಎಸ್ ನಾಗರಾಜು ಪ್ರತಿಕ್ರಿಯೆ ನೀಡಿದರು.
ಗುತ್ತಿಗೆ ಹಾಕುವಂಥ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ವಿ. ಆದ್ರೂ ಇವಾಗ ಈ ಪೊಲೀಸ್ ಇಲಾಖೆ ವತಿಯಿಂದನೂ ನಮಗೆ ಸಹಕಾರ ಮಾಡಿ ನಾವು ಇವು ಬಂದು ಎ ಡಬ್ಲ್ಯೂ ಅವ್ರಿಗೆಲ್ಲನೂ ನಾವು ಮನವಿಯನ್ನು ಕೊಟ್ಟಿದ್ದೀರಿ. ಅವರು ನಾಲ್ಕು ದಿನ ಟೈಮ್ ಕೇಳಿದ್ದಾರೆ. ನಾಲ್ಕು ದಿನದೊಳಗಡೆ ರೀಬೋರಿಂಗ್ ಮಾಡಿ ನೀರಿನ ವ್ಯವಸ್ಥೆ ಏನಿದೆಯೋ ನಾನು ಮಾಡ್ಕೊಡ್ತೀನಿ, ಮತ್ತು ಚರಂಡಿ ಕೆಲಸನೂ ನಾನು ಮಾಡ್ಕೊಡ್ತೀನಿ ಅಂತ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ನಾವು ಅದ್ರ ಪರವಾಗಿ ಅವ್ರಿಗೆ ನಾಲ್ಕು ದಿನ ನಾವು ಗಡುವು ಕೊಟ್ಟಿದ್ದೀರಿ. ಅದ್ರ ಒಳಗಡೆ ಏನನ್ನ ಅವ್ರು ಅಕಸ್ಮಾತ್ ಅದ್ರದ್ದು ಏನನ್ನ ಡಿಲೇ ಮಾಡ್ದಂದ್ರೆ ನಾವು ಇನ್ನೂ ಇದನ್ನು ಇನ್ನೂ ಉಗ್ರವಾಗಿ ಇದು B C B B M P ಕಚೇರಿ ಕಮಿಷನರ್ ಎದುರುಗಡೆನೆ ನಾವು ಅಲ್ಲೇ ಒಂದು ಪ್ರತಿಭಟನೆ ಮಾಡೋಕ್ಕೆ ನಾವು ಮುಂದಿನ ದಿನಗಳಲ್ಲಿ ಸಜ್ಜಾಗ್ತೀರಿ. ಇದು ಬಿ ಬಿ ಎಂ ಪಿಗೆ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇರೋದು.
ದಮನಿತ ಸಂಘಟನೆಗಳ ಸಮನ್ವಯ ಸಮಿತಿ ಪ್ರಧಾನ ಕಾರ್ಯದರ್ಶಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದರು.
ಕಣ್ಣು ತೆರೆದು ನೋಡೋಂಥ ಸ್ಥಿತಿಗಳಲ್ಲಿ ಹನಿ ನೀರಿಗಾಗಿ ಇವತ್ತು ಬಡವರು, ಎಸ್ಪೆಷಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಎಲ್ಲ ರೀತಿ ಸಾರ್ವಜನಿಕರು ಕೂಡ ನೀರಿಗೋಸ್ಕರ ಪರದಾಡ ಅಂತ ಪರಿಸ್ಥಿತಿ ಎದುರಾಗಿದೆ. ಈ ಪರಿಸ್ಥಿತಿ ಕಾರಣಗಳು ಯಾರು ಅಂತ ನಾವು ಹುಡ್ಕೊಂಡು ಹೋಗೋಕ್ಕಾಗಲ್ಲ. ಈಗ ಅಧಿಕಾರಿಗಳು ಬಂದ್ಬಿಟ್ಟು ನಿಮ್ಮಲ್ಲಿ ಆಗಿರ್ತಕ್ಕಂಥ ನೀರಾವರಿ ಸಮಸ್ಯೆಗೆ, ನೀರಿನ ಸಮಸ್ಯೆಗೆ ನಾವು ಪರಿಹಾರ ಕಂಡುಕೊಡ್ತೀರಿ ಅಂತ ಹೇಳಿದ್ದಾರೆ. ಮುಂದಿನ ದಿನದಲ್ಲಿ ಕಾವೇರಿ ಐದನೇ ಹಂತ ಏನೋ ಪೂರ್ಣಗೊಳ್ಳೋ ನಿರೀಕ್ಷೆಗಳಿದೆ. ಅಲ್ಲಿಗಂಟ ನಿಮ್ಮ ಕಾಲೋನಿಗಳಿಗೆ, ವಠಾರಗಳಿಗೆ, ಗ್ರಾಮಗಳಿಗೆ ನೀರನ್ನು ಸಮರ್ಪಕವಾಗಿ ವಿತರಣೆ ಮಾಡ್ತೀರಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಆಶ್ವಾಸನೆಗೆ ಎಲ್ಲ ಸೇರಿರ್ತಕ್ಕಂಥ ಪ್ರಗತಿಪರ ಸಂಘಟನೆಗಳೆಲ್ಲ ಅದಕ್ಕೆ ಒಮ್ಮತ ಸೂಚಿಸಿದ್ದಾರೆ ಮತ್ತು ಗ್ರಾಮಸ್ಥರು ಕೂಡ ಒಮ್ಮತ ಸೂಚಿಸಿದ್ದಾರೆ. ಹಾಗೊಂದು ವೇಳೆ ಏನಾದರೂ ಭರವಸೆ ಕೊಟ್ಟಂಥ ಭರವಸೆಗಳೇನಾದರೂ ಹುಸಿಯಾಗಿದ್ದಲ್ಲಿ ಮುಂದಿನ ದಿನಗಳಲ್ಲಿ ತೀವ್ರ ಥರದ ಹೋರಾಟಗಳು ಮಾಡೋಕ್ಕೆ ಎಲ್ಲ ಪ್ರಗತಿಪರ ಸಂಘಟನೆಗಳು ನಾವು ಯೋಚನೆ ಮಾಡಬೇಕಾಗುತ್ತೆ. ಈಗ ಅಧಿಕಾರಿಗಳು ಕೊಟ್ಟಿರೋ ಆಶ್ವಾಸನೆ ಮೇರೆಗೆ ನಾವು ಈ ನಾವು ಈ ಕಾರ್ಯಕ್ರಮ.